ಚರ ಅಚರನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ. ಏನೆಂದರೆ ಆತ್ಮಸಾಕ್ಷಾತ್ಕಾರ ಮಾರ್ಗದಲ್ಲಿ, ಆತ್ಮಜ್ಞಾನ ಮಾರ್ಗದಲ್ಲಿ ಹೇಳೋದಕ್ಕೆ ಬೇರೆ ಬೇರೆ ಆಗಿದೆ. ನೀವು ಅನುಭವ ಮಾಡಿದಾಗ, ಅನುಭವ ಮಾಡಿಕೊಂಡಾಗ ನಿಮಗೆ ಸ್ವತಃ ಇದೇನು ಬೇರೆ ಬೇರೆ ಅಲ್ಲ. ಆತ್ಮಜ್ಞಾನ, ಬ್ರಹ್ಮಜ್ಞಾನ, ಆತ್ಮಜ್ಞಾನದಿಂದ ಮತ್ತೆ ಯಾತ್ರ ಇದೆ ಬ್ರಹ್ಮಜ್ಞಾನದವರೆಗೂ, ತತ್ವಜ್ಞಾನ, ತತ್ವಜ್ಞಾನದಿಂದ ಆತ್ಮಜ್ಞಾನ, ಆತ್ಮಜ್ಞಾನದಿಂದ ಯಾವಾಗ ನೀವು ತತ್ವವನ್ನು ತಿಳಿದುಕೊಳ್ತೀರೋ, ತಿಳಿದುಕೊಂಡಾಗ, ತಿಳ್ಕೊಂಡು ಪ್ರಯತ್ನ ಮಾಡುವಾಗ ನಿಮಗೆ ತತ್ವವನ್ನು ತಿಳಿದುಕೊಳ್ತೀರೋ, ಆತ್ಮಸಾಕ್ಷಾತ್ಕಾರ ಆಗಿದ ನಂತರ ನಿಮಗೆ ನೀವು ಇನ್ನು ಬ್ರಹ್ಮನ ಯಾತ್ರೆಯಲ್ಲಿ ಹಾಗೆ ಹೋಗ್ತೀರಾ. ಒಂದು ಕಾಲು ಇಟ್ಟ ಮೇಲೆ ಇನ್ನೊಂದು ಕಾಲು ಸ್ವತಃ ಒಂದೊಂದು ಮೆಟ್ಲು ಎತ್ತಬೇಕು. ಇದೇ ಪ್ರಕಾರ ಯಾವ ರೀತಿ ನೀನು ಸಾಧನೆ ಮಾಡ್ತೀಯ, ಯಾವ ರೀತಿ ನಿನ್ನ ಪ್ರಗಾಢ ಇಚ್ಛೆ ಐತೆ, ನಿನ್ನ ಪ್ರಗಾಢ ಆಸೆ, ನಿನ್ನ ಪ್ರಗಾಢ ಪ್ರತೀಕ್ಷಾ, ನಿನ್ನ ಶ್ರದ್ಧೆ, ನಿನ್ನ ವಿಶ್ವಾಸ ಯಾವಾಗ ತನಕ ನಿನ್ನ ಅನುಭವ ಆಗೋದಿಲ್ವೋ ಆವಾಗ ತನಕ ನೀನು ಯಾರ ಮೇಲೆ ವಿಶ್ವಾಸ ಮಾಡಬಾರ್ದು. ಯಾಕಂದರೆ ಏನೆಲ್ಲ ಆತ್ಮ ಅನುಭವ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಅನುಭವ ಆಗಿದೆ. ನಿನಗೆ ಯಾವಾಗ, ಯಾವ ದಿನ, ಯಾವ ಹೊತ್ತು, ಯಾವ ಕ್ಷಣ ನಿನ್ನ ಒಳಗಡೆ, ನಿನ್ನ ಹೃದಯ ಒಳಗಡೆ ದೀಪ ಬೆಳಗಿದೆಯೋ, ಪ್ರಕಾಶವಾಗಿದೆಯೋ, ಆವಾಗ ನನ್ನ ಪ್ರಕಾಶವಾಗಿದೆ. ಅಂತ ನೀನು ಅನುಭೂತಿ ಮಾಡಿದೀಯ, ನೀನು ನಿನ್ನ ದರ್ಶನ, ಸ್ವಸ್ವರೂಪನ ದರ್ಶನ ಮಾಡಿದ್ದೀಯ, ನಿನ್ನ ಸ್ವಸ್ವರೂಪನ ಅನುಭವ ಮಾಡಿದ್ದೀಯ. ಆಗ ನೀವು ವಿಶ್ವಾಸ ಮಾಡಬೇಕು. ಅಲ್ಲಿಯ ತನಕ ಭರವಸೆ ಕೇಳು, ಎಲ್ಲರನ್ನೂ ಕೇಳು. ಬುದ್ಧನಿಗೆ ಆಗಿತ್ತು, ಬುದ್ಧನಿಗೆ ಜ್ಞಾನೋದಯ ಆಗಿತ್ತು, ಬುದ್ಧನಿಗೆ ಆಗಿದ್ದೆ ನಿನಗಾಗಿಲ್ಲಲ್ವಾ? ನಿನಗೆ ಯಾವಾಗ ಆಗೋದು ಆವಾಗೇ ನೀನು ನೋಡಬೇಕು. ನನಗೆ ಆಗುವ ತನಕ ನಾನು ಬಿಡೋದಿಲ್ಲ. ರಮಣ ಮಹರ್ಷಿಯವರಿಗೆ ಜ್ಞಾನೋದಯ ಆಗಿತ್ತು, ಜ್ಞಾನೋದಯವಾಗಿತ್ತು, ಹೌದು ಅವರದ್ದು, ನಿಮಗಾಗಿಲ್ಲ. ಇದೇ ಪ್ರಕಾರ ರಾಮಕೃಷ್ಣ ಪರಮಹಂಸರಿಗಾಗಿತ್ತು, ರಾಮಕೃಷ್ಣ ಪರಮಹಂಸ ಅವ್ರಿಗೆ ಒಂದು ಘಟನೆ ಈ ಪ್ರಕಾರವಾಗಿದೆ. ರಾಮಕೃಷ್ಣ ಪರಮಹಂಸ ಅವರು ಎಲ್ಲರೂ ಸಾರ ಸಂಸಾರದವರು ಎಲ್ಲರೂ ಅವರನ್ನು ರಾಮಕೃಷ್ಣ ಪರಮಹಂಸ ಅಂತ ಹೇಳ್ತಾರೆ. ಪರಮಹಂಸ ಹೇಳ್ತಾ ಇದ್ದರು. ಅವರಿಗೆ ಮನಸ್ಸಿನಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ, ನಾನು ಏನು ಮಾಡಲಿ, ನಾನು ಕಣ್ಣು ಮುಚ್ಕೊಳ್ತೀನಿ, ಮಹಾಕಾಳಿ ಬರ್ತಾ ಇದ್ದಾರೆ, ನಾನಿನ್ನ ಒಂದಾಗಲಿಲ್ಲ, ನಾನು ಕಣ್ಣು ಮುಚ್ಚಿದ್ರೆ ಎರಡು ಕಾಣಿಸ್ತಾ ಇದೆ, ಒಂದಾಗಬೇಕು, ದ್ವೈತದಿಂದ ಅದ್ವೈತ ಆಗಬೇಕು, ಪರಮಾತ್ಮ ಎರಡಲ್ಲ ಒಂದೇ ಆಗಿದ್ದಾನೆ, ಕೇಳಿದ್ದೇನೆ, ನನಗೆ ಅನುಭವ ಆಗಿಲ್ಲ, ಕಣ್ಣು ಮುಚ್ತಾ ಇದ್ದೀನಿ, ಎರಡು ಕಾಣಿಸ್ತಾ ಇದೆ, ನಾನು ಮತ್ತೆ ಕಾಳಿ, ನಾನು ಮತ್ತೆ ಕಾಲಿ, ನನಗಿನ್ನೂ ಅನುಭವ ಆಗಿಲ್ಲ, ಎಲ್ಲರೂ ನನಗೆ ಹೇಳ್ತಾ ಇದ್ದಾರೆ, ನಾನು ಏನು ಮಾಡಲಿ, ನಾನು ಏನು ಮಾಡಲಿ, ಏನು ಮಾಡಲಿ, ನನಗೆ ಅನುಭವ ಆಗಬೇಕು, ಅನುಭವ ಆಗಬೇಕು ಅಂತ ಇವರಿಗೆ ಈ ಪ್ರಗಾಢ ಇಚ್ಛೆ ಆಗ್ತದೆ. ಇವ್ರು ಏನು ಮಹಾಪುರುಷರ ಆತ್ಮಸಾಕ್ಷಾತ್ಕಾರ ಅನುಭವ ನೀವು ಕೇಳ್ತಾ ಇರ್ತಲ್ಲ ಪ್ರತಿನಿತ್ಯ, ಕೇಳಿ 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 ದಿನ ರಾತ್ರಿಯಲ್ಲಿ ನೀವು ಊಟ ಮಾಡ್ತಾ ಇದ್ದಾರೋ, ಹೊರಗಡೆ ಹೋಗ್ತಾ ಇದ್ದಾರೋ, ಬಾತ್ರೂಮಲ್ಲಿದ್ದಾರೋ, ಹೊಲದಲ್ಲಿದ್ದಾರೋ, ಏನು ನಿಮ್ಮ ಒಳಗಡೆ ಯಾವ ರೀತಿ ಪ್ರಗಾಢವಾಗಿರಬೇಕು, ಯಾವಾಗ ಯಾವ ರೀತಿ ಪರಮಾತ್ಮ ಬೇರೆ ಆಗಿದ್ದಾನ, ನಾನು ಬೇರೆ ಆಗಿದ್ದೇನಾ, ಪರಮಾತ್ಮ ನಾನು ಒಂದೇ ಆಗಿದ್ದೇನಾ, ಯಾವ ರೀತಿ ಶಾಸ್ತ್ರ ಹೇಳ್ತಾ ಇದೆ. ಎಲ್ಲದರಲ್ಲಿ ಪರಮಾತ್ಮನಿದ್ದಾನೆ, ಮರದಲ್ಲಿದ್ದಾನೆ, ಎಲ್ಲ ಮನುಷ್ಯನಲ್ಲಿದ್ದಾನೆ, ಜೀವಜಂತು ಇದ್ದಾನೆ, ಅವ್ರು ನಿನ್ನೊಳಗಡೆ ಇದ್ದಾನೆ ಅಂತ ಹೇಳ್ತಾ ಇದ್ದಾನೆ. ನನ್ನೊಳಗದು ನನಗೆ ಅದು ಕಾಣಿಸ್ಲಿಲ್ಲ, ನಾನು ಯಾವ ರೀತಿ ಅನುಭವ ಮಾಡಬೇಕು? ಅದೇ ಸಮಯದಲ್ಲಿ ತೋತಾಪುರಿ ಅವರು ಗುರುಗಳು ಅದೇ ಅಲ್ಲಿ ಬರ್ತಾರೆ. ಬಂದ ಮೇಲೆ ಅವರು ಕೈ ಜೋಡಿ ಕೇಳ್ತಾರೆ, ಗುರುಗಳೇ ನೀವು ಸಮಯಕ್ಕೆ ಬಂದಿದ್ದೀರಾ, ನನ್ನದೊಂದು ಪ್ರಶ್ನೆ ಐತೆ, ನಾನು ಕಣ್ಣು ಮುಚ್ಕೊಳ್ತೀನಿ, ಖಾಲಿ ಬರ್ತಾ ಇದ್ದಾರೆ, ಖಾಲಿ ಬರ್ತಾ ಇದ್ದಾರೆ, ನಾನಿನ್ನು ಒಂದಾಗಿಲ್ಲ, ನಾನಿನ್ನು ಎರಡಲ್ಲಿದ್ದೇನೆ, ನಾನಿನ್ನು ಅದ್ವೈತದಲ್ಲಿದ್ದೇನೆ, ದ್ವೈತ ಆಗಿಲ್ಲ, ನೀವು ಸಂಸಾರ ಸಾಗರವನ್ನು ಪಾರು ಮಾಡಿದ್ದೀರಾ, ಮುಕ್ತಿ ಪುರುಷರಾಗಿದ್ದೀರಾ, ಮೋಕ್ಷ ಪುರುಷರಾಗಿದ್ದೀರಾ, ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ ಹೇಳಿ. ಜಬ್ ಅವ್ರು ಹೇಳ್ತಾರೆ, ನೀವು ಕಣ್ಣು ಮುಚ್ಕೊಂಡ್ರೆ ನಿಮಗೆ ಯಾರು ಕಾಣಿಸ್ತಾರೆ? ನಾವು ಕಣ್ಣು ಮುಚ್ಕೊಂಡ್ರೆ ಕಾಲಿ ದೇವರು, ಅಮ್ಮನವರು, ದೇವಿ ನನಗೆ ಕಾಣಿಸ್ತಾ ಇದ್ದಾರೆ. ಒಂದು ಕೆಲಸ ಮಾಡು, ಓ ಕಾಲಿಯನ್ನು ಸಾಯಿಸ್ಬಿಡು. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಇದು ನನ್ನಿಂದ ಸಾಧ್ಯವಿಲ್ಲ, ನಾನು ಜೀವನದಿಂದ ಪೂಜೆ ಮಾಡ್ತಿದ್ದೆ, ಇವತ್ತು ನೀವು ಹೇಳ್ತಿದ್ದೀರಾ ಇದನ್ನು ಈ ದೇವಿಯವ್ರನ್ನ ಸಾಯಿಸ್ಬಿಡು, ಈ ಅವಕಾಶ ಇಲ್ಲ. ಇದೇ ಪ್ರಕಾರ ನಾವು ಏನು ಹೇಳ್ತಾ ಇದ್ದಾರೆ, ನೀವು ಮಾಡಿದ್ರೆ ನಾನು ಹಾಗೆ ಹೋಗ್ತೀನಿ. ತೋತಾಪುರಿಯವರು ಹಾಗೆ ಹೋಗ್ತಾ ಇದ್ದಾರೆ. ನಿನಗೆ ಹೆಂಗೆ ಇಷ್ಟ ಹಾಗೆ ಮಾಡು, ನಾನೇನು ಮಾಡೋದು, ನನ್ನ ಮಾತು ನೀನು ಕೇಳ್ತಾ ಇಲ್ಲ, ನಾನು ಕೇಳ್ತಾ ಇಲ್ಲ ಅಂದರೆ ನಾನೇನು ಮಾಡೋದು, ನಾನು ಹೋಗ್ತಾ ಇದ್ದೇನೆ. ತೋತಾಪುರಿಯವರು ವಾಪಸ್ ಹೋಗ್ತಾ ಇರ್ತಾರೆ. ಸ್ವಾಮಿಗಳೇ ಕೃಪಾ ಮಾಡಿ, ಸರಿ ಹೇಳಿ, ನಾನು ಯಾವ ರೀತಿ ಸಾಯಿಸೋದು? ಅವ್ರು ಹೇಳ್ತಾ ಇದ್ದಾರೆ, ಒಂದು ಖಡ್ಗ ತಗೊಂಡು ಯಾವಾಗ ನೀನು ಕಣ್ಣು ಮುಚ್ಚುತ್ತೀಯಾ ಆವಾಗ ಕಾಲಿ ಬರ್ತಾರೆ, ಕಾಲಿಯನ್ನು ಕಡಿದು ಹಾಕು ತಲವಾರಿನಿಂದ, ಖಡ್ಗದಿಂದ. ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾನು ತಲವಾರು ಎಲ್ಲಿಂದ ತರಲಿ? ಆಗ ತೋತಾಪುರಿಯವರು ಹೇಳ್ತಾ ಇದ್ದಾರೆ, ನೀನು ಕಾಲಿನ ಎಲ್ಲಿಂದ ತಂದೀಯಾ? ನೀನು ಕಲ್ಪನೆ ಮಾಡಿದೀಯ, ಆವಾಗ ತಾನೇ ಕಾಲಿ ಬಂದಿದ್ದು. ಇದೇ ಪ್ರಕಾರ ನೀನು ಕಲ್ಪನೆ ಮಾಡು, ಕಲ್ಪನೆಯಿಂದ ತಲವಾರು ತಗೋ, ಖಡ್ಗ ತಗೊಂಡು ಕಾಲಿಯನ್ನು ನೀನು ಕಡಿದು ಬಿಡು, ಸಾಯಿಸ್ಬಿಡು. ಆಗ ನಾನು ಒಂದು ಅರ್ಧ ತುಕಡದಿಂದ, ಹೇನ ತುಕಡದಿಂದ ನಿನ್ನ ಮಸ್ತಕನ್ನು ಚೀರುತ್ತೇನೆ. ಯಾವಾಗ ನೀನು ಖಡ್ಗದಿಂದ ಕಾಲಿಯನ್ನು ಹೊಡಿತೀಯೋ ಅದೇ ಸಮಯದಲ್ಲಿ ನಾನು ಚಾಕುದಿಂದ, ಚೂರಿದಿಂದ, ಅವರು ಒಂದು ಕಾಚಿದಿಂದ ನಿನ್ನ ಮಸ್ತಕದಲ್ಲಿ ಚೀರುತ್ತೇನೆ. ಇದೇ ಪ್ರಕಾರ ರಾಮಕೃಷ್ಣ ಪರಮಹಂಸರು ಕಣ್ಣು ಮುಚ್ಚಿಕೊಂಡು ಕಣ್ಣು ಮುಚ್ತಾರೆ, ಕಾಲಿ ಪ್ರಕಟವಾಗ್ತದೆ. ಯಾವಾಗ ಪ್ರಕಟವಾಗ್ತದೋ ಆಗ ತಲವಾರನ್ನ ಖಡ್ಗವನ್ನು ತಗೊಂಡು ಕಾಲಿಯನ್ನು ಸಾಯಿಸಿಬಿಡ್ತಾನೆ, ಚಬ ಸಾಯಿಸ್ತಾನೆ. ಸಾಯಿಸಿದಾಗ ತೋತಾಪುರಿಯವರು ಚಾಕುದಿಂದ, ಏನು ಕಲ್ಲಿಂದ, ಏನು ಸಿಕ್ಕಿದ್ರಿಂದ ಅವ್ರ ಮಸ್ತಕದಲ್ಲಿ ಕಡಿತಾರೆ, ಹೊಡಿತಾರೆ. ಹೊಡೆದ ತಕ್ಷಣ ಅವರ ಮಸ್ತಕದಿಂದ, ತಲೆಯಿಂದ ರಕ್ತವೇ ರಕ್ತ. ರಕ್ತದಿಂದ ರಾಮಕೃಷ್ಣ ಪರಮಹಂಸರ ವಸ್ತ್ರ ಎಲ್ಲ ಬಿಂಜಿ ಹೋಯಿತು. ಬಿಂಜಿ ಹೋದ ಕಾರಣ ಹೇಳ್ತಾ ಇದ್ದಾರೆ, ಈಗ ನನಗೆ ಒಂದು ಎರಡು ದಿವಸದಲ್ಲಿ ಪ್ರಜ್ಞೆ ಇರಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆಗ ಪ್ರಥಮ ಕಣ್ಣು ತೆರೆದು ನೋಡ್ತಾರೆ, ಈಗ ನಾನು ಒಬ್ಬನೇ, ನಾನು ಇಲ್ಲ, ಕಾಲಿನೂ ಇಲ್ಲ, ಪರಮಾತ್ಮನು ಒಬ್ಬನೇ ಇದ್ದಾನೆ, ಪರಮಾತ್ಮನು ಒಬ್ಬನೇ ಇದ್ದಾನೆ. ಆಗ ಅನುಭವ ಆಯಿತು ಅವನಿಗೆ. ರಾಮಕೃಷ್ಣ ಪರಮಹಂಸರು ಸತ್ಯವಾಗಿ ಹೇಳ್ತಿದ್ದಾರೆ, ಜೀವನದಲ್ಲಿ ಜನ್ಮೋಜನ್ಮದಿಂದ ನಾನು ಆದಾಸ ಮಾಡಿ ಬಂದಿದ್ದೇನೆ, ಪೂಜೆ ಮಾಡಿ ಬಂದಿದ್ದೇನೆ, ಮಹಾಕಾಳಿಯನ್ನು ಸಾಯಿಸುವ ಆಗೋದಿಲ್ಲ. ಇದೇ ಪ್ರಕಾರ ಮನುಷ್ಯ ಬಿ ಯುಗ ಯುಗದಿಂದ ಅಭ್ಯಾಸ ಮಾಡಿ ಬಂದಿದ್ದೇನೆ. ನಾನು ಕ್ಷತ್ರಿಯನಾಗಿದ್ದೇನೆ, ಬ್ರಾಹ್ಮಣ ಆಗಿದ್ದೇನೆ ಜಾತಿಯಿಂದ, ನಾನು ಹಿಂದೂ ಆಗಿದ್ದೇನೆ, ಮುಸಲ್ಮಾನ್ ಆಗಿದ್ದೇನೆ ಧರ್ಮದಿಂದ. ಇದೇ ಪ್ರಕಾರ ನಾನು ರಾಜ ಆಗಿದ್ದೇನೆ, ಸಿಪಾಯಿ ಆಗಿದ್ದೇನೆ ಪದವಿಯಿಂದ. ನಾನು ಕರ್ಮ ಮಾಡುತ್ತಿದ್ದೇನೆ, ಯಜ್ಞ ಮಾಡುತ್ತಿದ್ದೇನೆ, ನಾನೇ ಮಾಡುವನು ಕರುವನು, ನನ್ನಿಂದ ಈ ದೊಡ್ಡ ಕಾರ್ಯ ನಾನೇ ಮಾಡುತ್ತಿದ್ದೇನೆ. ಇದೆಲ್ಲ ಅಹಂಕಾರ. ಜನ್ಮೋ ಜನ್ಮದಿಂದ ಯುಗ ಯುಗದಿಂದ ನನಗೆ ಅಭ್ಯಾಸ ಮಾಡಿಕೊಟ್ಟಿದ್ದಾರೆ. ಅದು ಒಂದೇ ಕ್ಷಣ ನಷ್ಟ ಆಗೋದಿಲ್ಲ. ಆಗೋದಕ್ಕೆ ಯಾವಾಗ ಸದ್ಗುರುಗಳ ಸಾನ್ನಿಧ್ಯ ನೀವಿರ್ತೀರಾ, ಸದ್ಗುರುಗಳ ಅಭಯ ಬೇಕು, ಆಶೀರ್ವಾದ ಬೇಕು, ಅವರನ್ನು ದೃಷ್ಟಿ ಬೇಕು, ಆತ್ಮದೃಷ್ಟಿ ಬೇಕು, ವಿವೇಕ ದೃಷ್ಟಿ ಬೇಕು, ಜ್ಞಾನ ದೃಷ್ಟಿ ಬೇಕು. ಅಷ್ಟವಕ್ರ ಸದ್ಗುರುಗಳು ಹೋ, ತೋತಾಪುರೇಶ ಸದ್ಗುರುಗಳು ಹೋ, ರಮಣ ಮಹರ್ಷಿ ಹೋ, ಗುರು ಗೋರಖನಾಥ್ ಸದ್ಗುರುಗಳು, ಮಚೇಂದ್ರನಾಥ ಸದ್ಗುರುಗಳು ಹೋ, ಅವರ ಸದ್ಗುರುಗಳ ಸಾನ್ನಿಧ್ಯದಲ್ಲಿ ನೀವು ಹೋದಾಗ ನಿಮಗೆ ಅವರ ಕೃಪೆಯಿಂದ, ಕೃಪೆ ಕಟಾಕ್ಷೆಯಿಂದ ನಿಮ್ಮ ಈ ಆವರಣ, ನಿಮ್ಮ ಈ ಅದ್ವೈತ ದ್ವೈತ, ನಾನು ಬೇರೆ ಆಗಿದ್ದೇನೆ, ಈಶ್ವರಿ ಬೇರೆ ಆಗಿದ್ದೇನೆ, ಏನು ದ್ವಂದ್ವ ಆಯ್ತಲ್ವಾ, ಓ ದ್ವಂದ್ವ ನಿಮಗೆ ಆಗ ನಷ್ಟವಾಗ್ತದೆ. ಸದ್ಗುರುಗಳ ಸಾನ್ನಿಧ್ಯದಲ್ಲಿ ನೀವು ಹೋಗಬೇಕು. ಹೋದ್ಮೇಲೆ ಅಲ್ಲಿ ಕುಳಿತೇ ಇರಿ, ಪ್ರತೀಕ್ಷೆ ಮಾಡಿ, ಪ್ರತೀಕ್ಷೆ ಮಾಡಿ, ಒಂದಲ್ಲ ಒಂದು ದಿವಸ ನಿಮಗೆ ಈ ಆತ್ಮ ಅನುಭವ ಆಗ್ತದೆ. ಓಂ ಶ್ರೀ ಪರಮಾತ್ಮನೇ ನಮಃ. ಎಲ್ಲರಲ್ಲಿ ನಿವಾಸ ಮಾಡುತ್ತಿರುವ ಅಂತರ್ಯಾಮೃತದಿಂದ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ.